ವಾವ್, ಉಪ್ಪಿನಕಾಯಿ ನೋಡಿ ಯಾವ ರೀತಿಯಾಗಿದೆ ನೀವು ನೋಡಿ, ಕಲರ್ ನೋಡಿದ್ರೆ ಗೊತ್ತಾಗ್ತದೆ. ಇದು ಹುರಿದ ಉಪ್ಪಿನಕಾಯಿ, ಇದೊಂದು ಟೇಸ್ಟ್ ಬೇರೆ. ಬೇರೆ ಹಸಿ ಉಪ್ಪಿನಕಾಯಿಯದ್ದು ಟೇಸ್ಟ್ ಬೇರೆ, ಇದರದ್ದು ಟೇಸ್ಟ್ ಬರ್ತದೆ, ಸ್ಮೆಲ್ ಕೂಡ ಬೇರೆ ಆಗ್ತದೆ. ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು, ಬಹಳ ರುಚಿಯಾಗಿ ಬಾಯಲ್ಲಿ ನೀರು ಉರ್ತಾ ಉಂಟು. ಟೇಸ್ಟ್ ನೋಡಿ ಹೇಳ್ತೇನೆ. ಸೂಪರ್. ಊಟಕ್ಕೆಲ್ಲ ಈ ಉಪ್ಪಿನಕಾಯಿ ಇದ್ರೆ ಹೊಟ್ಟೆ ತುಂಬಿದ್ದೆ ಗೊತ್ತಾಗ್ಲಿಕ್ಕಿಲ್ಲ. ಸೂಪರ್ ಇದೆ. ಈಗ ಸುರುವಿಗೆ ಅದು ಸ್ವಲ್ಪ ಉಪ್ಪು ಜಾಸ್ತಿ ಅಂತ ಅನಿಸ್ಬೋದು, ಆದರೆ ಕ್ರಮೇಣ ಒಂದು ದಿವಸ ಎರಡು ದಿವಸದಲ್ಲಿ ಅದು ಸೆಟ್ ಆಗ್ತದೆ, ಬಹಳ ಟೇಸ್ಟ್ ಆಗ್ತದೆ. ಹಾಗಾಗಿ ಒಳ್ಳೆ ಸೂಪರ್. ನಾನೀಗ ಊಟಕ್ಕೆ ಸ್ಟಾರ್ಟ್ ಮಾಡ್ತೇನೆ.
ನೋಡಿ, ಇದು ನಮ್ಮ ಮಾವಿನ ಮರ. ಮಾವಿನಕಾಯಿ ಕೊಯ್ದು ಹುರಿದ ಉಪ್ಪಿನಕಾಯಿ ಮಾಡುವಂತ ಹಾಗೆ ಮಾವಿನಕಾಯಿ ಕೊಯ್ದುಕೊಳ್ತಾ ಇದ್ದೇವೆ. ಹಾಗಾದರೆ ಈ ಉಪ್ಪಿನಕಾಯಿ ಹೇಗೆ ಮಾಡುವುದು ಅಂತ ನೋಡುವ. ನಾನಿಲ್ಲಿ ಎರಡೇ ಮಾವಿನಕಾಯಿದು ಉಪ್ಪಿನಕಾಯಿ ಮಾಡ್ತಾ ಇರೋದು, ಹುರಿದ ಉಪ್ಪಿನಕಾಯಿ. ಎಲ್ಲರೂ ಇಷ್ಟಪಡುವಂಥ ಉಪ್ಪಿನಕಾಯಿ ಇದು. ಹಾಗೆ ಒಳ್ಳೆಯದಾಗ್ತದೆ, ಅಷ್ಟು ಉಷ್ಣ ಕೂಡ ಆಗುವುದಿಲ್ಲ ಈ ಉಪ್ಪಿನಕಾಯಿ ತಿಂದರೆ. ಯಾಕಪ್ಪ ಇಷ್ಟು ಮಾವಿನಕಾಯಿ ಕೊಯ್ದಿದ್ದಾರೆ ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಇದು ಇದರಲ್ಲಿ ಒಂದು ಚಾಪೆಕಾಯಿ ಅಂತ ಹಾಕ್ತೇವೆ ನಾವು, ಮಳೆಗಾಲಕ್ಕೆ ಸ್ಟೋರ್ ಮಾಡಲಿಕ್ಕೆ ಇಡಲಿಕ್ಕೆ ಆಗ್ತದೆ. ಹಾಗೆ ಅದನ್ನು ಕೂಡ ಹಾಕಲಿಕ್ಕೆ ಉಂಟು, ಅದು ನಾಳಿನ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ ನಾನು. ಈಗ ನೋಡಿ, ಇದನ್ನು ಹೋಳುಗಳು ಹೇಗೆ ಬೇಕಾದರೂ ಮಾಡ್ಬೋದು, ದೊಡ್ಡದಾಗಿ ಸಣ್ಣದಾಗಿ ಹೇಗೆ ಕೂಡ ಮಾಡಿಕೊಳ್ಬೋದು. ಮಾವಿನ ಹೋಳುಗಳನ್ನು ಬೇಯಿಸುವ ಕಾರಣ ತುಂಬ ಸಣ್ಣದಾಗಿ ಮಾಡಿದರೆ ಅದು ಬೇಗ ಬೆಂದು ಕರಡುವ ಚಾನ್ಸಸ್ ಇರ್ತದೆ. ಹಾಗಾಗಿ ಹದವಾಗಿ ಹೋಳು ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಈ ರೀತಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಈಗ ನೋಡಿ, ಮಾವಿನಕಾಯಿ ಹೋಳುಗಳೆಲ್ಲ ರೆಡಿ ಆಯಿತು. ಅದನ್ನೀಗ ಸ್ವಲ್ಪ ಬೇಯಿಸಿಕೊಳ್ಳಿಕ್ಕೆ ಉಂಟು. ಹಾಗೆ ಉಪ್ಪು ನೀರನ್ನು ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಈಗ ನೋಡಿ, ಪಾತ್ರೆಗೆ ನೀರು ಹಾಕಿ ಉಪ್ಪನ್ನು ಹಾಕಿ ಕುದಿಲಿಕ್ಕೆ ಬಿಡಬೇಕು. ಸ್ಟ್ರಾಂಗ್ ಉಪ್ಪು ನೀರು ಮಾಡಿಕೊಳ್ತಾ ಇದ್ದೇನೆ. ಅದೀಗ ಕುದೀತಾ ಇರಲಿ. ಮಸಾಲೆ ಹುರಿದುಕೊಳ್ಳುವ. ಇಲ್ಲಿ ಮಸಾಲೆಗೆ ನಾನು ಮೆಣಸು ಎಷ್ಟು ಅಂತ ಆಮೇಲೆ ಹೇಳ್ತೇನೆ. ಮೆಣಸು ಮತ್ತು ಕೊತ್ತಂಬರಿ, ಮೆಂತೆ, ಜೀರಿಗೆ, ಸಾಸಿವೆ, ಇಂಗು, ಆಮೇಲೆ ಎಣ್ಣೆ. ಈಗ ಅದನ್ನು ಹುರಿದುಕೊಳ್ಳುವ. ಒಂದು ಪಾತ್ರೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ 3 ಸ್ಪೂನು ಸಾಸಿವೆಯನ್ನು ಹುರಿದುಕೊಳ್ತಾ ಇದ್ದೇನೆ. ಇದನ್ನು ಮಧ್ಯಮ ಉರಿಯಲ್ಲಿ ಹುರಿದುಕೊಳ್ತಾ ಇದ್ದೇನೆ ನಾನು.
ಚೆನ್ನಾಗಿ ಆಗಿದೆ ಈಗ, ಚಟಪಟ ಹೇಳಿದೆ, ಕಲರ್ ಬಂದಿದೆ, ಆಮೇಲೆ ಪರಿಮಳ ಕೂಡ ಬರ್ತಾ ಉಂಟು. ಅದನ್ನೊಂದು ಬೌಲಿಗೆ ತಗೊಳ್ತೇನೆ. ಈಗ ಒಂದು 3/4 ಸ್ಪೂನು ಜೀರಿಗೆ ಹಾಕ್ತಾ ಇದ್ದೇನೆ, ಸ್ವಲ್ಪ ಮೆಂತೆ ಹಾಕ್ತಾ ಇದ್ದೇನೆ, 1 ಸ್ಪೂನು ಕೊತ್ತಂಬರಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ತೇನೆ. ಇದನ್ನೆಲ್ಲ ಎಣ್ಣೆ ಹಾಕಿ ಹುರಿಯುವ ಅವಶ್ಯಕತೆ ಇಲ್ಲ, ಎಣ್ಣೆ ಹಾಕದೆ ಹುರಿದುಕೊಳ್ಬೇಕು. ಇದು ನಾನು ತುಂಬ ಮಾಡುವುದಿಲ್ಲ, ಅಂದರೆ ಅದು ಹೊರಗೆ ಒಂದು ವಾರ ಸ್ಟೋರ್ ಮಾಡ್ಬೋದು, ಫ್ರಿಜ್ಜಲ್ಲಾದರೆ ಒಂದು ತಿಂಗಳು ಇಡ್ಬೋದು. ಆದರೆ ನಾನು ತುಂಬ ಮಾಡುವುದಿಲ್ಲ, ಸ್ವಲ್ಪವೇ ಮಾಡ್ತಾ ಇರೋದು. ಇದು ನೋಡಿ ಕಲರ್ ಕೆಂಪಾಗಿದೆ, ಆಗಿದೆ ಇದು. ಇದನ್ನು ಕೂಡ ಅದೇ ಬಟ್ಲಿಗೆ ತಕ್ಕೊಳ್ತೇನೆ. ಈಗ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಹಾಕಿ ಮೆಣಸನ್ನು ಹುರಿದುಕೊಳ್ಬೇಕು. ನೋಡಿ, ನಾನಿಲ್ಲಿ ಈ ಥರದ ಮೆಣಸು ತೆಕ್ಕೊಳ್ತಾ ಇದ್ದೇನೆ, ನೀವು ಆಚೆ ಮೆಣಸು ಕೂಡ ತೆಕ್ಕೊಳ್ಬೋದು. ಇದು ಸ್ವಲ್ಪ ಖಾರ ಜಾಸ್ತಿ ಇರ್ತದೆ. ನಾನೊಂದು 10 ಮೆಣಸೆಲ್ಲ ತೆಕ್ಕೊಂಡಿದ್ದೇನೆ. ಚೆನ್ನಾಗಿ ಹುರಿಬೇಕು ಅದನ್ನು. ಮೆಣಸಿನ ಬದಲಾಗಿ ಮೆಣಸಿನ ಪುಡಿ ಕೂಡ ಹುರಿದು ಹಾಕಿಕೊಳ್ಬೋದು. ಸ್ವಲ್ಪ ಸಣ್ಣ ಉರಿಯಲ್ಲಿ ಹುರಿದು ಹಾಕಿದರೆ ಆಯಿತು. ಇದು ನೋಡಿ ಆಗಿದೆ ಈಗ, ಚೆನ್ನಾಗಿ ಪರಿಮಳ ಬರ್ತಾ ಉಂಟು. ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನೀಗ ಆರಲಿಕ್ಕೆ ಬಿಡಬೇಕು, ಆಮೇಲೆ ಹುಡಿ ಮಾಡಿಕೊಳ್ಬೇಕು. ಇಲ್ಲಿ ಉಪ್ಪು ನೀರು ಕುದೀತಾ ಉಂಟು ನೋಡಿ. ಅದಕ್ಕೆ ಈಗ ಈ ಕಟ್ ಮಾಡಿಟ್ಟಂತಹ ಮಾವಿನ ಹೋಳುಗಳನ್ನು ಹಾಕ್ತಾ ಇದ್ದೇನೆ. ತುಂಬ ಬೇಯಿಸಲಿಕ್ಕಿಲ್ಲ, ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಸಿಪ್ಪೆ ನೋಡಿದರೆ ಗೊತ್ತಾಗ್ತದೆ ಕಲರ್ ಚೇಂಜ್ ಆಗ್ತದೆ ಅದು. ನೋಡಿ, ಇದು ಹಾಕಿ ಜಸ್ಟ್ ಒಂದು ಕುದಿ ಚೆನ್ನಾಗಿ ಕುದ್ರೆ ಆಯಿತು. ಇದು ಕಲರ್ ಕೂಡ ಚೇಂಜ್ ಆಯಿತು. ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ, ಇದನ್ನು ತೆಗೀತಾ ಇದ್ದೇನೆ. ಅದರಿಂದ ಅದು ಅದರಲ್ಲೇ ಬಿಟ್ಟರೆ ಆಮೇಲೆ ತುಂಬ ಬೆದು ಆಗ್ತದೆ.
ಈಗ ಇದನ್ನು ಮತ್ತೆ ಇದನ್ನು ತಣೀಲಿಕ್ಕೆ ಬಿಡಬೇಕು. ಈಗ ಇದು ಎಲ್ಲ ತಣ್ದಿದೆ ನೋಡಿ. ಈಗ ಇದನ್ನು ಪುಡಿ ಮಾಡಿಕೊಳ್ತೇನೆ. ಪುಡಿ ಮಾಡಿಕೊಂಡು ಬರ್ತೇನೆ. ನೋಡಿ, ಪುಡಿ ಆಗಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಇದಕ್ಕೆ ಉಪ್ಪು ನೀರು ಅದು ಕೂಡ ತಣ್ಣದಿರಬೇಕು, ಅದನ್ನು ಹಾಕಿ ಕಡ್ದುಕೊಳ್ತೇನೆ ಒಮ್ಮೆ. ನೋಡಿ, ಇದು ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಇದನ್ನು ಈ ಮಾವಿನ ಹೋಳುಗಳಿಗೆ ಹಾಕಿಕೊಳ್ತೇನೆ, ಮಿಕ್ಸ್ ಮಾಡ್ತೇನೆ. ಸ್ವಲ್ಪ ಉಪ್ಪು ನೀರು ಹಾಕಿ ಕಡ್ದು ಹಾಕಿಕೊಳ್ತೇನೆ, ಅದು ಸ್ವಲ್ಪ ಗಟ್ಟಿ ಉಂಟಲ್ಲ. ಮಿಕ್ಸ್ ಮಾಡಬೇಕು ಈಗ ಚೆನ್ನಾಗಿ. ಉಪ್ಪಿನಕಾಯಿ ಮಾಡುವಾಗ ಯಾವುದೇ ಕಾರಣಕ್ಕೂ ನೀರು ತಾಗಿಸಬಾರ್ದು, ಫಸ್ಟಿಂದ ಲಾಸ್ಟ್ವರೆಗೂ ನೀರು ತಾಗಿಸದೆ ಮಾಡಬೇಕಾಗ್ತದೆ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಒಗ್ಗರಣೆ ಹಾಕದಿದ್ದರೂ ಆಗ್ಬೋದು, ಹಾಕದಿದ್ದರೆ ಈಗ ಇಂಗಿನ ಪುಡಿಯನ್ನು ಹಾಕಿದರೆ ಆಯಿತು. ಒಗ್ಗರಣೆ ನಾನು ಹಾಕ್ತಾ ಇದ್ದೇನೆ, ಒಗ್ಗರಣೆ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಈಗ ಮೆಣಸು ಹುರಿದ ಪಾತ್ರೆ ಉಂಟು, ಅದರಲ್ಲೇ ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಎಣ್ಣೆ ಹಾಕ್ತಾ ಇದ್ದೇನೆ ಸ್ವಲ್ಪ, ಸಾಸಿವೆ ಹಾಕಬೇಕು. ಒಗ್ಗರಣೆ ಸಿಡಿತಾ ಉಂಟು ಈಗ. ಸ್ಟವ್ ಆಫ್ ಮಾಡಿ ಈಗ ಅದಕ್ಕೆ ಇಂಗನ್ನು ಹಾಕಿದ್ದೇನೆ. ಒಗ್ಗರಣೆ ಆದಮೇಲೆ ಇಂಗು ಹಾಕಿ ಸ್ಟವ್ ಆಫ್ ಮಾಡಿ ಇಟ್ಟಿದ್ದೇನೆ. ಅದು ಆರಿದ ಮೇಲೆ ಉಪ್ಪಿನಕಾಯಿಗೆ ಹಾಕಬೇಕು. ಈಗ ಇದನ್ನು ಇದಕ್ಕೆ ಹಾಕಿಕೊಳ್ತೇನೆ. ಒಗ್ಗರಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿದರೆ ಆಯಿತು ಚೆನ್ನಾಗಿ. ಈಗ ಉಪ್ಪಿನಕಾಯಿ ಸಿದ್ಧ ಆಗಿದೆ. ಈಗ ಇದನ್ನು ಕಂಟೈನರಿಗೆ ತುಂಬಿಸಿಕೊಳ್ಳುವ. ನೋಡಿದ್ರಲ್ಲ ಉಪ್ಪಿನಕಾಯಿ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಹಾಗೆ ನಾನು ಈ ರೀತಿ ಮಾಡಿದ್ದೇನೆ, ನೀವೊಮ್ಮೆ ಟ್ರೈ ಮಾಡಿ. ಹಾಗೆ ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟಲ್ಲಿ ಹೇಳಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.